karunaadutimes ಚಾನೆಲ್ನಲ್ಲಿ ಸುದ್ದಿ ಮತ್ತು ಜಾಹೀರಾತು ನೀಡಲು ಈ ನಂಬರ್ಗೆ ಕರೆ ಮಾಡಿ.
ಈ ಡಿಸಿ ಅವರು 144 ಸೆಕ್ಷನ್ ಜಾರಿ ಮಾಡ್ಬೇಕಾದ್ರೆ ರೈತರೇ ಆಗ್ಲಿ, ಈ ರಾಮನಗರ ಜಿಲ್ಲೆಯಲ್ಲಿ, ಈ ಬೆಂಗಳೂರು ದಕ್ಷಿಣ ಜಿಲ್ಲೆಯಲ್ಲಿ ಇರ್ತಕ್ಕಂಥ ಯಾರಪ್ಪ ಉಗ್ರರು ನಿನ್ ಮೇಲೆ ಬಂದೂಕ ಹಿಡ್ಕೊಂಡ್ ಬಂದಿದ್ದಾರೆ ಹೊಡಿಯಕ್ಕೆ? ಯಾರು ರಿವಾಲ್ವರ್ ತಗೊಂಡ್ ಬಂದಿದ್ದಾರೆ ನಿನ್ಗೆ? ಯಾತಕ್ಕೋಸ್ಕರ 144 ಸೆಕ್ಷನ್ ಜಾರಿ ಮಾಡಿ ನೀನ್ ಒಳಗಡೆ ಕೂತ್ಕೊಂಡಿದ್ಯಾ? ಯಾತಕ್ಕೆ ನಿನ್ಗೆ ಬೇಕು 144 ಸೆಕ್ಷನ್? ನೀನೊಬ್ಬನಿಗೋಸ್ಕರ, ನೀನೊಬ್ಬನ ಕ್ಷೇಮ ಸಮಾಚಾರಕ್ಕೋಸ್ಕರ ಇಡೀ ಜಿಲ್ಲೆ ಜನನೇ ನೀನು ಸಾಯಿಸ್ತಾ ಇದೀಯ ನೀನು. ಇದು ಧರ್ಮರ ನಿನಗೆ? ನೀನು ಭಗವಂತ ಒಳ್ಳೇದ್ ಮಾಡ್ತಾನ? ಆಮೇಲೆ ರೈತರ ಬಾಳನ್ನ ಯಾವಾಗ ಗೋಳಿಕೋತಾ ಇದ್ದೆ ನೀನ್ ಹಾಳಾಗೋಯ್ತೀಯ ಅಂತ ಇವತ್ತಿನ ದಿವಸ ನಾನು ಈ ಮಾಧ್ಯಮದ ಮುಖಾಂತರ ಹೇಳ್ತಾ ಇದ್ದೀನಿ. ದಯವಿಟ್ಟು ಎಲ್ಲಾ ರೈತರಿಗೂ ಹೇಳ್ತೀನಿ, ನೀವ್ ಯಾರೂ ಕೂಡ ಯಾವುದೇ ಕನ್ಸೆಂಟೆಡ್ ಡೀಡ್ಗಾಗ್ಲಿ ಇನ್ನೊಂದಕ್ಕಾಗ್ಲಿ ಸೈನ್ ಹಾಕ್ಕೊಡ್ದು ಅಂತ ದಯವಿಟ್ಟು ಕೈ ಮುಗಿದು ಕೇಳ್ಕೊತೀನಿ.